ಅಣ್ಣ ಅದಕ್ಕೇನೆ
ಬೇಲಿ ತೆಗಿಯಕ್ ಬಿಡಲ್ಲ. ನಾನು ರಾತ್ರಿ ನೋಡಿದ್ರು ಮುಲಾಜಿಲ್ದೆ ಹೇಳ್ತಿದ್ದೆ, ಬೇಲಿ ಕಟ್ಕೊಂಡು ಕ್ಲೀನ್ ಮಾಡ್ಕೊಂಬಗ ಅಂತ.
ನೋಡು
ನಮಗೆ ಚಂದ್ರ ಅವರು ಸತ ನಮಗೆ ತೊಂದರೆ ಕೊಟ್ಟಿಲ್ಲ ಗೊತ್ತಾ ಅವ್ರ. ನೀನ್
ಅಣ್ಣ, ನಾನು ನೋಡೋ ಲೈನ್ ಎಳ್ದಿದೆ ಅಂತಲೇ ನಾನು ಹೇಳಿದ್ದು. ಅದಕ್ಕೆ ಮಾರ್ಕೆಟ್ಗೆ ಹೋಗ್ತೀನಿ ಮಗ, ನಾನು ಇರಲ್ಲ ಅಂತ. ಅವನಿಗೂ ಅಷ್ಟೇ ಲೇಟಾಗೆ ಬಾ ಅಂತಲೇ ಹೇಳಿರೋದು. ಕಂಬ ಅವನು ಮುರಿ ಟಚ್ ಮಾಡಕ್ ಕುಡ್ದು ನೀನು ಅಂತಲೇ ಹೇಳಿರೋದು.
ಮೇಲ್ ಬರುತ್ತೆ ನಮ್ಮ ಕಲ್ಕಂಬಗಳು ಹಾಕೋದು ಯಾಕೊತ್ತೆ ನೀರ್ ಕೊಚ್ಕೊಂಡು ಹೊಡಿತವೆ ಅಂತ ಕೆಳಗೆ ಹಾಕೊಂಡು ಬದ ಹೊಸ್ದಾಗ ಬದ ಕಟ್ಟಿದೀವಿ ಅಲ್ಲಿ ಕಲ್ಲಾಕಿ 5-6 ಲೋಡ್ ಕಲ್ಲು ಮಾದಿಗ್ರ ಶೇಖರಣೆ ಕೇಳು, ಮಾದಿಗ್ರಲ್ಲಿ ಶೇಖರಣೆ ತಂದು ಕೊಟ್ಟಾರೆ ಗೊತ್ತಾ?
ಆಂಟಿ ನಾನು ನೋಡಂಟಿ ಪ್ರದೀಪ್ ಅಣ್ಣಗೆ ಹೇಳೆಯ ಅಣ್ಣ ಬೆಳಗ್ಗೆ ಒಂಚೂರು ಇರೋ ಅಂತಲೇ ಅನ್ನೋ ಹೊತ್ತಿಗೆ ಮಾರ್ಕೆಟ್ಗೆ ಹೋಗ್ತೀನಿ ಮಗ, ಅಪ್ಪಾಜಿ ಅಪ್ಪಾಜಿ ಯಾರೋ ಇರ್ತಾರೆ ಅಂತಂದ.
ಹಾ, ಬೆಳಗ್ಗೆ ಅವ್ನು ಮಾರ್ಕೆಟಿಗೆ ಹೋಗೋದ, ನಿನ್ಗೆ ಇಷ್ಟ ಬಂದ ಮಾಡ್ತಾನೆ ನೋಡಪ್ಪ. ನಿಮ್ ಕೈಲಿ ಏನ್ ಮಾತ್ ಬೇಕಾಗಿಲ್ಲ, ನಾವು ಮಾತಾಡೋದು ನಿಮ್ಮ ಮಾವನ್ ಕೈಲಿ.
ಏನು?
ಇಲ್ಲಿ ಯಾರು ಏನೋ ಮಾಡಿದ್ದಾರೆ ನಿಮ್ಮ ಮಾವ ಉಂಟು, ನಾನು ನಿಮ್ಮ ಮಾವ ಹೇಳಿದ್ದಾನೆ, ನಾನು ಬನ್ನಿ ಅದೇನ್ ಕೆಲಸ ಮಾಡ್ತೀನಿ.
ಹ್ಞೂ ಸರಿ, JCPನ ಅವನ್ನೇ ಕೇಳು, JCPನ ಕೇಳು, ಮುರ್ದಿಯೇನೆ ಅಲ್ಲೇ ಅಲ್ಲೇ ಕೇಳು.
ಅಯ್ಯ, ನಾನು ಅವನ್ನೇನ್ ಕೇಳೋದಿತ್ತು? ತೊಯ್ದ ನೀನ್ ನಿಂತ್ಕೊಂಡು ಮಾಡಿಸ್ಬೇಕಾಗಿತ್ತು.
ಯಾರ ಯಾರನ್ನ ನಾನು ನಿಂತ್ಕೊಂಡೆ ಮಾಡ್ಸಿರೋದು ಆಂಟಿ, ನಿಂತ್ಕೊಂಡೆ.
ತೊಯ್ದ ಏನ್ ಕೇಳೋದಿತ್ತು ಅವ್ನ? ಯಾರು ನೀನ್ ನಿಂತ್ಕೊಂಡು ಮಾಡ್ಸೋದಕ್ಕೆ ಸುಮ್ ಸುಮ್ನೆ ಮುರ್ತಾ ಇದ್ದ ಕಂಬ.
ಕಂಬ ಮಗ, ಕಂಬ ಮುರ್ದಿಯೇನ ನೀನು?
ನೀನ ಹೇಳ ನನ್ ಮಗ್ನ ತಿಳಿದ ನೀನು ಅಲ್ಲಿ ಬಗ್ದಿದಾರೆ ಐತೆ.
ಇಲ್ಲಿ ಇಲ್ಲಿ ಇದೊಂದಂತೆ, ಅದು ಇದು ಇದು ಅದು ಫಸ್ಟೇ ಮುರಿದಿತ್ತು, ಇದು ನೀ ಮುರ್ದಿಯಾ ಅಂತ,
ಯಾವನು ಮುರ್ದಿಲ್ಲ, ನಾ ಈ ಕಡೆ ಕಂಬನೇ ಮುರ್ದಿಲ್ಲ.
ಇದು ಮುರ್ದಿಯಾ ಅಂತ, ಇದು ಮುರ್ದಿಯಾ ನೀನ್ ಕಂಬ ಅಂತ, ಇದು ಇದು ಈ ಕಂಬ
ಇನ್ನು ನಮ್ ನಾಗೇಶ್ವರ ಆ ಲೈನಲ್ಲಿ ಎರಡು ಕಂಬ ಮುರ್ದ್ಯಾರೆ, ಒಪ್ಕೊಂಡ್ಯಾರ ಅವರು.
ಒಂದು ಕಂಬಕ್ಕೆ ಟಚ್ಚೇ ಮಾಡಿಲ್ಲ
ಮತ್ತೆ ಹೆಂಗಾಯ್ತಾ?
ಟಚ್ ಮಾಡ್ದಲ್ಲೇ ಮುರಿದೋಯ್ತಂತಮ್ಮ.
ಅಣ್ಣ. ಅದು ಎಲ್ಲಿ ಬಿದ್ದಿತ್ತಲ್ಲ,
ಎಲ್ಲಿ ಬಿದ್ದಿತ್ತು?
ತಡಿ.
ಇವ್ರ ಹೊಲ್ದಾಗ ಬಿದ್ದಿತ್ತು ಅದು.
ಯಾರು?
Arakshaka Vani channel, Mallegowda hospital, Chikkamagaluru ಜಿಲ್ಲಾ ಹಾಸ್ಪಿಟ್ಲೆ. ಮಣಿಕಂಠ ಅನ್ನೋ JCB operator ಈ ಹಾಸ್ಪಿಟ್ಲಲ್ಲಿ ಅಡ್ಮಿಂಟ್ ಆಗಿರೋದು. Arakshaka Vani channel. Arakshaka Vani channel ಜೊತೆ ಮಣಿಕಂಠ ಅನ್ನೋರು ಆಗಿರೋಂಥ ನೋವುಗಳನ್ನು ಹೇಳ್ಕೊಂತಿದ್ದಾರೆ. ಹೇಳಿ ಮಣಿಕಂಠ ಅವರೇ, ಏನಾಯಿತು ನಿನ್ನೆ JCB operate ಮಾಡೋ ಟೈಮಲ್ಲಿ?
ಸರ್, ಹೊಲ್ದಕ್ಕೆ ಹೋಗಿದ್ವಿ, ಹೊಲ್ದ ಹತ್ರ ಹೋಗಿದ್ವಿ, ಕೆಲಸ ಮಾಡಿದ್ವಿ.
ಹಾಂ ಹಾಂ ಹಾಂ
ಅದ್ರ ಕಲ್ಲು ಮುರಿದಿಲ್ಲ ಅಂದರೆ ನಾನೇ ನೀನೇ ಮುರಿದಿರೋದು, ನೀನೇ ಮುರಿದಿರೋದು ಅಂತಿದ್ದಾರೆ
ಹಾಂ ಹಾಂ. ಯಾರು ಹೇಳಿದ್ದಿ ಮಾತನ್ನು?
ಸರ್. ಹೊಲ್ದವರು, ಪಕ್ಕದ ಹೊಲ್ದವರು.
ಹೊಲ್ದವರು. ಹಾಂ ಹಾಂ
ನಾನು ಹೇಳ್ತೀನಿ, ತ್ರಿಮೂರ್ತಿ ಅವರು, ಅವರ ಅಪ್ಪನೂ ಅವರಮ್ಮ ಅವ್ರ ಮಗನೂ ಮೂವರು ಊರೊಳಗೆ ಬಂದು ಗಾಡಿ ನಿಲ್ಲಿಸ್ಬಿಟ್ಟು ಹೊಡೆದಿದ್ದಾರೆ,
ಹಾಂ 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 ಹಾಂ. ಯಾವುದ್ರಲ್ಲಿ ಹೊಡೆದ್ರು? ಏನಾಯಿತು?
ಕೈ ಕೊಟ್ಟು ಹೊಡೆದಿದ್ದಾರೆ ಸರ್.
ಎಷ್ಟು ಗಂಟೆ ನಡೆದಿಂತಂಥ ಘಟನೆ?
2:30 ಮಧ್ಯಾಹ್ನ 2:30.
2:30. ಹಾಂ, ಯಾರು ಬಂದರು ನಿಮ್ಮನ್ನು ಹೊಡೆಯೋಕ್ಕೆ?
ಸರ್, ನಮ್ಮ ಓನರ್ ಬಂದಿದ್ದರು.
ಅಲ್ಲ, ಅಲ್ಲಿ ಹೊಡೆಯೋಕ್ಕೆ ಬಂದಂತ.
ಅವರು ಹೊಡಿಯೋಕೆ ಮಗ ಬಂದಿದ್ದರು, ಮಗನೂ ಅವರಪ್ಪ ಇಬ್ಬರು, ಅವ್ರ ಅಮ್ಮನೂ.
ಹಾಂ, ಮತ್ತೆ? ಹಾಂ, ಏನು ಹೇಳಿದರು?
ಅವ್ರ ಅಮ್ಮನೂ ಹೊಡೆದಿಲ್ಲ, ಅವ್ರ ಅಮ್ಮನೂ ಕೆಟ್ಟ ಕೆಟ್ಟ ಮಾತು ಬೈತು, ನಾವು ಬೈಸ್ಕೊಂಡಿದ್ವಿ.
ಹಾಂ ಹಾಂ ಹಾಂ.
ಆದರೂ ಅವರ ಮಗನೂ ಅವರಪ್ಪನೂ ಹೊಡೆದಿದ್ದಾರೆ.
ಓಕೆ. ಹಾಂ ಹಾಂ.
ತಲೆಗೆ ಹೊಡೆದಿದ್ದಾರೆ, ಎದೆಗೆ ಹೊಡೆದಿದ್ದಾರೆ.
ಓಕೆ.
ಆದರೂ ನನಗೆ ಹೊಡೆದ್ರು ಪರವಾಗಿಲ್ಲ, ಗಾಡಿ ಗ್ಲಾಸ್ ಹೊಡೆದಿದ್ದಾರೆ ಸರ್.
ಹಾಂ, ಹೌದಾ? ಓಕೆ. ಇದನ್ನು ನಿಮ್ಮ ಓನರಿಗೆ, ಓನರ್ ಹೆಸರೇನಂತ ನಿಮ್ಮ?
ಸರ್, ನಮ್ಮ ಓನರ್ ಹೆಸರು ಪ್ರಕಾಶ್ ಅಂತೇಳಿ.
ನಿಮ್ಮ ಗಾಡಿ ಓನರ್ ಹೆಸರು?
ನಮ್ಮ ಗಾಡಿ ಓನರ್ ಹೆಸರಾ ದಿನೇಶ್ ಅಣ್ಣ.
ಹಾಂ, ಓಕೆ. ಈ ದಿನೇಶ್ ಅವ್ರಿಗೆ ಮಾಹಿತಿ ಕೊಟ್ಟರೆ ಇದನ್ನು?
ಕೊಟ್ಟಿದ್ದೀವಿ.
ಹಾಂ, ಮುಂದೇನಾಯಿತು ಅಲ್ಲಿಂದ ಆದಮೇಲೆ?
ಮುಂದೆ ಅದು ಇನ್ನೂ ಮಾಡ್ತಿದ್ದಾರೆ ಸರ್ ಅವರು.
ಹಾಂ ಹಾಂ,
ಪೊಲೀಸವ್ರಿಗೆಲ್ಲ ಹೇಳಿದ್ದಾರೆ. ಅದೇ ಅವರು ಏನೋ ಕೇಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಓಕೆ. ಇಲ್ಲಿ ಅಡ್ಮಿಂಟಾಗಿ ಯಾವಾಗ ಅಡ್ಮಿಂಟ್ ಆಗಿದ್ದೀನಿ?
ಸರ್, ನಿನ್ನೆ ನೈಟು. ಹ್ಞೂ.
ನಿನ್ನೆ ನೈಟು. ಅಲ್ಲಿಂದ ಬಂದಾಗ ನೀವು ಮಧ್ಯಾಹ್ನ ಗಲಾಟೆ ಆಗಿರೋದು, ಮಧ್ಯಾಹ್ನ ಯಾಕೆ ಬಂದು ಅಡ್ಮಿಂಟ್ ಆಗಲಿಲ್ಲ?
ಇಲ್ಲ ಸರ್, ಸ್ವಲ್ಪ ಮಾಮೂಲಾಗಿ ನೋವಿತ್ತು.
ಹಾಂ
ಅದು ಆಗ್ತಾ ಆಗ್ತಾ ಸಾಯಂಕಾಲ ಟ್ಯಾಬ್ಲೆಟ್ ತೊಗೊಂಡಿದ್ವಲ್ಲ, ಅದಕ್ಕೆಲೆ ಸ್ವಲ್ಪ ಸಾಯಂಕಾಲ ಉಸಿರಾಟಕ್ಕೆ ತೊಂದರೆ ಆಯಿತು.
ಹ್ಞೂ
ಬಂದು ಅಡ್ಮಿಟ್ ಮಾಡಿದ್ದಾರೆ ನಮ್ಮ ಓನರ್.
ಹ್ಞೂ ಓಕೆ.
ಹ್ಞೂ ಸರ್, ಗ್ಲಾಸ್ ಹೊಡೆದಿದೆ, ಫ್ರಂಟ್ ಗ್ಲಾಸ್ ಕಲ್ಲಲ್ಲಿ ಹೊಡೆದಿದ್ದಾರೆ.
JCBಗೆ ಏನು ಏಟಾಗಿದೆ? ಓಕೆ. ಇದ್ರ ಬಗ್ಗೆ ಏನು ಕಂಪ್ಲೇಂಟ್ ಏನಾದರೂ ಕೊಟ್ಟಿದ್ದೀರಾ?
ಕೊಟ್ಟಿದ್ದೀವಿ ಸರ್.
ಯಾವ ಸ್ಟೇಷನಿಗೆ ಕೊಟ್ಟಿದ್ದೀರಾ?
ಸರ್, ಇಲ್ಲಿ ಈ ಸ್ಟೇಷನಿಗೆ ಕೊಟ್ಟಿದ್ದೀವಿ ಸರ್, ಸಕ್ರಪಟ್ಟಣ.
ಹಾಂ, ಯಾರಿಗೆ ಕೊಟ್ಟಿದ್ದೀರಾ ಕಂಪ್ಲೇಂಟು?
ಸರ್, ಸಕ್ರಪಟ್ಟಣ ಸ್ಟೇಷನಿಗೆ ಕೊಟ್ಟಿದ್ದೀವಿ ಸರ್. ಪೊಲೀಸವ್ರು ಬಂದಿದ್ದರು.
ಹ್ಞೂ, ಇಲ್ಲಿಗೆ ಬಂದಿದ್ದೀರಾ?
ಹಾಂ, ಇಲ್ಲಿಗೆ ಬಂದಿದ್ದರು.
ಓಕೆ. ಮುಂದೆ ಈಗ ಏನು ಹೇಳ್ತಾ ಇದ್ದೀರಾ?
ಸರ್, ಇವಾಗ ಏನು ಹೇಳೋಕ್ಕೇನಿಲ್ಲ, FIR ಆಗಿದೆ, ನೋಡೋಣ ಸರ್.
ಹ್ಞೂ ಹ್ಞೂ ಹ್ಞೂ
ಅದಾದ ಅವರು ಇನ್ನೂ ಅವರು ಇದು ಮಾಡ್ತಾ ಇರಬೇಕು.
ಹ್ಞೂ
ಅವ್ರು ನಿನ್ನೆನೂ ಅವರು ನಾವು ರಾಜಿ ಆಗೋಕ್ಕೆ ನಾವು ಇದ್ದೀವಿ, ಅವ್ರು ಆಗಲಿಲ್ಲ.
ಹ್ಞೂ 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 ಎಲ್ಲ ಹೇಳು.
ನೋಡೋಣ ಸರ್.
ಹಾಂ, ಮತ್ತು ಇನ್ನೇನು ಅವರು ಹೊಡೆದಿದ್ದು?
ಸರ್, ಅದು ಹೊಡೆದು ಚಪ್ಪಲಿ ಎಲ್ಲ ಹೊಡೆದಿದ್ದಾರೆ.
ಹಾಂ
ಅದು ಅವರು ಹೇಳಿದ್ರೆ ಗಲಾಟೆ ಮಾಡಿದ್ದಾರೆ, ಚಪ್ಪಲಿ ಎಲ್ಲ ಹೊಡೆದಿದ್ದಾರೆ, ಕೈಗೂಟನೂ ಹೊಡೆದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ನೋಡೋಣ ಸರ್ ಅದು.
ಹ್ಞೂ ಮುಂದೆ ಏನು ಇದು ಮಾಡಬೇಕು ಅಂತಿದ್ದೀರಾ ನೀವು? ಮುಂದೆ JCB ಕೆಲ್ಸಕ್ಕೆ ಹೋಗ್ಬೇಕು ಅಂತಿದ್ದೀರಾ ಇಲ್ಲ ಊರ ಕಡೆ?
ನಾವು ಏನು ಮಾಡೋದು? ಇಲ್ಲ, ಹೋಗ್ಬೇಕಂತೀವಿ ಸರ್.
ಓಕೆ. ಹಾಂ
ಅವರು ಆ ಥರ ಮಾಡಿದ್ರೆ ನಾನು ಅದೇ ಊರಲ್ಲಿ ಹೊಡಿತೀನಿ ಗಾಡಿ, ಅದೇ ಊರಲ್ಲಿ ಹೊಡಿತೀನಿ.
ಹಾಂ ಹಾಂ ಹಾಂ
ಅವರೇ ನಾವು ಕೆಲ್ಸಕ್ಕೆ ಹೋಗಿದ್ವಲ್ಲ, ಅವರೇ ಕೆಲಸ ಮಾಡ್ತೀನಿ ನಾನು.
ಹಾಂ ಹ್ಞೂ ತಮ್ಮೂರು ಯಾವೂರು?
ಅವರು ಊರ ಪಕ್ಕದಲ್ಲೇ ಮಾಡ್ತೀನಿ ಸರ್, ಬಳ್ಳಾರಿ.
ಓಕೆ. ನಮ್ಮ ಇದ್ದೀರಲ್ಲ, ಇಲ್ಲಿಂದ ಹೋಗೋದು ಯಾವಾಗ?
ಸರ್, ನಾಳೆ ಇವಾಗ ಪರವಾಗಿಲ್ಲ ಸರ್, ಮಾಮೂಲಾಗಿ ನೈಯುತ್ತೆ.
ಈಗ ಪರವಾಗಿಲ್ವಾ ಏನಾದ್ರೂ? ಹಾಂ ಹಾಂ,
ಆದರೂ ನಾಳೆ ಇಲ್ಲ ನಾಡ್ದು ಹೋಗ್ಬೇಕು ಸರ್.
ನಾಳೆ ಇಲ್ಲ ನಾನು. ಹಾಂ
ಎದಕ್ಕಂದರೆ ಅದು ಎದೆ ಇಲ್ಲ ಸರ್, ಸ್ವಲ್ಪ ನೋವಿದ್ದರೆ ನಮಗೆ ಹಾಸ್ಪಿಟ್ಲಲ್ಲಿದ್ದರೆ ಏನು ಇದಿಲ್ಲ, ತೊಂದರೆ ಏನಿಲ್ಲ.
ಹಾಂ ಹ್ಞೂ ಹ್ಞೂ
ನೋಡೋಣ ಸರ್, ನಾಳೆ ಇಲ್ಲ ನಾಡ್ದು ಹೋಗ್ತೀವಿ, ಡಿಸ್ಚಾರ್ಜ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಓಕೆ. ಹ್ಞೂ. ತಮ್ಮ ಆಗೋಗುಗಳನ್ನೆಲ್ಲ, ತಮ್ಮ ಹೆಸರು?
ಸರ್, ಮಣಿಕಂಠ ಅಂತ.
ಮಣಿಕಂಠವರು ನಮ್ಮ Arakshaka vani ಚಾನಲ್ಲಿಗೆ ಆಗಿಂಥ ಘಟನಾ ಕುಲ್ಲಂಕುಷವಾಗಿ ನ್ಯಾಯಸಮ್ಮತವಾಗಿ ಹೇಳಿದರೆ, ಮುಂದಿನ ಕ್ರಮ ನಮ್ಮ ಆರಕ್ಷಕ ಸಿಬ್ಬಂದಿಗಳು ಇದನ್ನು ಕ್ರಮ ಕಾನೂನು ಜರುಗಿಸ್ಬೇಕಾಗಿ ಏನು ಹೇಳ್ತೀರಾ?
ಆದರೂ ನಾವು ಇವಾಗ ಅಲ್ಲ ಸರ್, ನಾವು ಇವಾಗ ಬಡವರು.
ನಮ್ಮ ಪೊಲೀಸ್ನರಿಗೆ ಏನು ಹೇಳ್ತೀರಾ? ಹ್ಞೂ
ಇವಾಗ ನಾವು JCB ಆಪ್ರೇಟರ್ಗಳೆಲ್ಲ ನಮ್ಮ ಸಣ್ಣವನ್ಗೆ ಹಿಂಗೆ ಹೊಡೆದ್ರೆ ಇನ್ನು ದೊಡ್ಡವ್ರಿಗೆ ಹೆಂಗೆ ಹೊಡಿಬೋದು?
ಹ್ಞೂ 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 ಹ್ಞೂ
ಅದು ನಾವು ಕೇಳ್ತೀವಿ ಸರ್. ಇವಾಗ ನಾವು ಊರು ಬಿಟ್ಟು ಬಂದಿದ್ದೀವಿ ದುಡಿಯೋಕ್ಕೆ, ಆದರೆ ಹಿಂಗೆ ಹೊಡೆದ್ರೆ ಹೆಂಗೆ ಸರ್?
ಹ್ಞೂ ಹ್ಞೂ
ನಮ್ಮನ್ನು ಹೊಡೆದ್ರೆ ಹೆಂಗೆ?
ಆಯಿತು.
ನಾವು ಅದು ಕೇಳ್ತೀವಿ.
ಓಕೆ ಓಕೆ.
ಇವಾಗ ನೀವು ಮೀಡಿಯಾದಾರಲ್ಲ ಸರ್, ನಾವು ಹೇಳ್ತಿದ್ವಿ.
ಹಾಂ ಹಾಂ
ಹ್ಞೂ, ಇವಾಗ ನಮ್ಮನ್ನು ಇವಾಗ ನಾನು ಒಬ್ಬನೇ ಇದ್ದೀನಲ್ಲ ಸರ್, ನಾನು ಎಲ್ಲೇನೋ ಕೆಲಸ ಮಾಡೋ ಹೊತ್ತಾಗ ಹೊಡೆದ್ರೆ ಏನು ಮಾಡ್ತೀರಾ?
ಹಾಂ ಹಾಂ. ಅದು ಕಾನೂನಕ್ಕೆ ಏನಿದೆ ಅದು ಕಾನೂನು ನೋಡ್ತಾರೆ.
ಅಲ್ಲ ಸರ್, ಕಾನೂನು ಬರುತ್ತೆ. ಇವಾಗ ನೀವು ಇದ್ರಿ ಕಾನೂನು ಅಂದರೆ ನೀವು ಬಂದಿದ್ರಿ, ನಾಳೆ ನೀವು ಏನನ್ನ ಹೊಲ್ದಾಗ ಬರ್ತೀರಾ?
ಹ್ಞೂ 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 ಹೌದೌದು.
ಬರಲ್ವಲ್ಲ ಮತ್ತೆ.
ಇದು ಆರಕ್ಷಕ ಸಿಬ್ಬಂದಿಯವರಿಗೆ ಹೇಳ್ತಾ ಇರೋ ಒಂದು ಮಾಹಿತಿ.
ನಮ್ಮ ಮಣಿಕಂಠ ಅವರು ತುಂಬ ನೋವಿನಿಂದ ಮಾತಾಡ್ತಕ್ಕಂಥ ಸನ್ನಿವೇಶ. Okay, thank you. Arakshakavani News channel. ಎಷ್ಟೊತ್ತಿಗೆ ಬಂದು ಅಲ್ಲಿಂದ ಡ್ರೈವರ್ ಸಾಹೇಬ್ರೆ, JCB ಡ್ರೈವರೇ?
ಸರ್, ಅಲ್ಲಿಂದ 2:30ಗೆ ಬಂದೆ.
ಹ್ಞೂ, ಇಲ್ಲಿ ಬಂದಂಥ ಟೈಮಲ್ಲಿ ಯಾರು ನಿಮ್ಮನ್ನು ಅಟ್ಯಾಕ್ ಮಾಡಿದ್ದು?
ಸರ್, ಹೊಲ್ದವ್ರು ಸರ್.
ಹೊಲ್ದವ್ರು.
ಹಾಂ ಸರ್.
ಯಾರು ಹೊಲ್ದವ್ರು? ಕಂಬ ಮುರಿದವರು ಇಲ್ಲ ಕಂಬ ಮುರಿಸ್ಕೊಂಡವರು?
ಕಂಬ ನಾನು ಮುರಿದಿಲ್ಲ ಸರ್.
ಹಾಂ.
ಅವರು ಹೊಲ್ದವ್ರು ನಾನು ಕಂಬ ಮುರಿದೀನಿ ಅಂತೇಳಿ ಅವ್ರು ನನ್ನ ಮೇಲೆ ಹೊಡೆದಿದ್ದಾರೆ.
ಹಾಂ. ಯಾರ್ಯಾರು ಮಾಡಿದರು ನಿನ್ನ ಮೇಲೆ ಕೈ ಮಾಡಿದವ್ರು ಯಾರು?
ಸರ್, ಅವ್ರ ಅಪ್ಪನೂ ಅವ್ರ ಮಗನೂ.
ಹಾಂ. ಹ್ಞೂ, ಮತ್ತೆ?
ಅವ್ರ ಅಮ್ಮನೂ ಸುಮ್ಮನೆ ಇದ್ದರು.
ಹಾಂ.
ಪಕ್ಕದಲ್ಲಿದ್ದರು, ಅವ್ರು ಏನು ಬಿಡಿಸ್ಕೊಂಡಿಲ್ಲ.
ಓಕೆ, ಯಾವುದ್ರಲ್ಲಿ ಹೊಡೆದ್ರು?
ಸರ್, ಕೈಯಲ್ಲಿ ಹೊಡೆದ್ರು.
ಹಾಂ, ಮತ್ತು JCBಗೆ ಏನು ಲುಕ್ಸಾನ್ ಮಾಡಿದರು?
ಸರ್, ಗ್ಲಾಸ್ ಒಡೆ ಬರ್ದಿದ್ದಾರೆ.
ಹ್ಞೂ ಹ್ಞೂ
ಗ್ಲಾಸ್ ಒಡೆ ಬರೆದ್ಬಿಟ್ಟು ಹಿಂದಕ್ಕೆ ತಗೋ, ಅಲ್ಲಿ ಬಿಡು ಗಾಡಿ, ನಮ್ಮ ಮನೆ ಹತ್ರ ಬಿಡು ಅಂತ ಬಿಡಿಸ್ಕೊಂಡಿದ್ವಿ ಸರ್.
ಹ್ಞೂ
ಇಲ್ಲೇ ಬಿಟ್ಟಿದ್ದು ಅವತ್ತು.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿ ಸೈಡ್ ಹಾಕಿದ್ವಿ. ಅಲ್ಲಿ ಬೇಡ, ಇಲ್ಲಿ ಬಿಡು ಫಸ್ಟು ಅಂತೇಳಿ ಇಲ್ಲಿ ಬಿಡಿಸ್ಕೊಂಡಿದ್ವಿ ಸರ್.
ಓಕೆ.
ಆ ಕಡೆ ತೋರಿಸಿ ಸರ್.
ಹ್ಞೂ.
ಆ ಕಡೆ ನಿಮ್ಮ ಕಾರಲ್ಲಿ ನಿಂತಿದ್ದೆ, ಅಲ್ಲೇ ನಿಲ್ಸಿದ್ದು ನಾನು.
ಇಲ್ಲಿ ಹಿಂದೆ ನಿಲ್ಲಿಸಿದ್ದ?
ಹಾಂ, ಇಲ್ಲಿ ಇಲ್ಲಿ ಹಿಂದೆ ನಿಲ್ಲಿಸಿ.
ಓಕೆ. ಗಾಡಿಯಲ್ಲಿ ಡ್ಯಾಮೇಜ್ ಏನಾಗಿದೆ?
ಸರ್, ಅಲ್ಲಿ ಫ್ರಂಟ್ ಗ್ಲಾಸ್ ಡ್ಯಾಮೇಜ್ ಆಗಿದೆ, ತೋರಿಸಿ.
Arakshakavani News channel. ಮತ್ತು ಇವ್ರು ಹೊಡಿಬೇಕಾದ್ರೆ ಯಾರು ನಿನಗೆ ಬಿಡಿಸ್ಕೊಳಕ್ಕೆ ಯಾರು ಬರಲಿಲ್ವಾ?
ಯಾರು ಬರಲಿಲ್ಲ ಸರ್.
ಹಾಂ, ಯಾರು ಬರಲಿಲ್ಲ.
ಯಾರೂ ಬರಲಿಲ್ಲ. ಯಾರೂ ಬರಲಿಲ್ಲ.
ಓಕೆ, ಯಾವ್ದ್ರಲ್ಲಿ ಹೊಡೆದಿದ್ದು?
ಸರ್, ಕೈಯಲ್ಲಿ ಹೊಡೆದ್ರು.
ಎಷ್ಟು ಜನ?
ಸರ್, ನನಗೆ ಹೊಡೆದಿದ್ದು ಅವ್ರ ಮಗನ ಒಬ್ಬನೇ.
ಹ್ಞೂ.
ಅವರು ಅಪ್ಪಾಜಿ ಅಲ್ಲಿ ಕಲ್ಲು ಅಲ್ಲಿ ಬಿದ್ದಿದೆ ನೋಡು, ಆ ಕಲ್ಲು ಎತ್ತಿದ್ರು ಅವರು.
ಹಾಂ, ಹಾಕಲ್ಲ.
ನಮ್ಮ ಹುಡುಗನ ಮೇಲೆ ಆ ಕಲ್ಲು ಎತ್ತಿದ್ರು.
ಓಕೆ ಓಕೆ, ಸರಿ.
ಹ್ಞೂ, ಆ ವಿಡಿಯೋದಲ್ಲಿ ಇದೆ ಸರ್, ಕಲ್ಲು ಎತ್ತಿರೋದು, ಚಪ್ಪಲಿ ಎತ್ತಿರೋದು ಇದೆ ನೋಡಿ.
ಓಕೆ, ಈಗ ಏನಕ್ಕೆ ಬಂದಿದೆಯಾ ಇವಾಗ?
ಸರ್, ಇವಾಗ ಸ್ಟೇಟ್ಮೆಂಟ್ ತೊಗೊಂಡೋಗಿ ಬಂದಿದ್ದಾರೆ ಸರ್ ಅವರು, ಅದಕ್ಕೆ ಬಂದಿದೆ.
ಹಾಂ, ಓಕೆ. Arakshakavani channel ಜೊತೆ ಮಾತಾಡಿದ್ದಕ್ಕೆ ಮಣಿಕಂಠ ಮಡಿವಾಳ.
ನಮ್ಗೇನಂದ್ರೆ ಇವಾಗ ಮಾಡಿಕೊಡ್ತೀರಲ್ಲ ಸರ್?
ಏನು ಹೆಸರು ನಿಂದು?
ಮಣಿಕಂಠ ಸರ್.
ಮಣಿಕಂಠ, ಅಗಸರು ಮಣಿಕಂಠ.
ಅಗಸರು ಮಣಿಕಂಠ. ಹಾಂ ಸರ್.
ಇದು ಗಾಡಿ ಹೋಗುತ್ತೆ ನೋಡು ಫಸ್ಟು. ಯಾವುದು?
ಇದೇ ಸರ್.
ಹ್ಞೂ,
ಹ್ಞೂ, ಆ ಗ್ಲಾಸ್ ಬೇಸಿರೋದು ಇಲ್ಲೇ ಎಲ್ಲೇ ಬಿದ್ದಿತ್ತು ನೋಡಿ.
ಯಾವ ಕಲ್ಲು ಬಿದ್ದಿರೋದು? ಇದಾ?
ಹಾಂ ಸರ್, ಅದೇ ಕಲ್ಲು ನಮ್ಮ ಹುಡುಗನ ಮೇಲೆ ಎತ್ತಿದ್ರು.
ಅದು ಹೊಸಯಕ್ಕಾಗಲ್ಲ ಗ್ಲಾಸಿಗೆ.
ಹ್ಞೂ.
ನನ್ನ ಮೇಲೆ, ಈ ಹುಡುಗನ ಮೇಲೆ ಎತ್ತಿದ್ರು.
ಎತ್ತಿದ್ರಷ್ಟೇ ಅಲ್ಲ, ಹೊಡೆದಿಲ್ಲಲ್ಲ.
ಹೊಡೆದಿಲ್ಲ ಸರ್, ಗ್ಲಾಸಿಗೆ ಅಂತ ಹೊಡೆದಿದ್ರು.
ಕಲ್ಲೀಗ ಗ್ಲಾಸಿಗೆ ಹೊಡೆದಿದ್ ಕಲ್ಲು ಬೇಕೊಂದು.
ಗ್ಲಾಸ್ ಹೊಡೆದಿರೋ ಕಲ್ಲು ಎಲ್ಲಿ ಹಾಕಿದ್ರು?
ಗ್ಲಾಸ್ ಇಲ್ಲೇ ಹೊಡೆದಿದ್ದಲ್ಲೇನಾ?
ಇವಾಗ ಬೇರೆ ಕಡೆ.
Arakshakavani channel.
ಒಂದ್ 5 ನಿಮಿಷ ಆಫ್ ಮಾಡು, ಹೋಗಲ್ಲ.
ಹಾಕ್ಬಿಟ್ಟು.